ರಾಜ್ಯ ರಾಜಧಾನಿಯಲ್ಲಿ ಜಲಗಂಡಾಂತರ ಮುಗಿತಾ ಇಲ್ಲ. ನೀರಿಲ್ಲದೆ ಬೀಡಿ ಕಾರ್ಮಿಕರ ಕಾಲೋನಿ ಜನ ಹೈರಾಣಾಗಿ ಹೋಗಿದ್ದಾರೆ. ಕೆಂಗೇರಿ ಬಳಿ ಇರುವಂತಹ ಬೀಡಿ ಕಾರ್ಮಿಕರ ಕಾಲೋನಿ ಜನ ನಿಜಕ್ಕೂ ಹೈರಾಣಾಗಿ ಹೋಗಿದ್ದಾರೆ. ಜಲಮಂಡಳಿಯಿಂದ ಕುಡಿಯೋ ನೀರು ಪೂರೈಸಿದ್ರು ಕೂಡ ಬೀಡಿ ಕಾಲೋನಿಯಲ್ಲಿ ನೀರಿನ ಸಮಸ್ಯೆ ಮುಗಿತಾ ಇಲ್ಲ. ಟ್ಯಾಂಕ್ ಮೂಲಕ ಕೊಡೋ ನೀರು ಸಾಕಾಗ್ತಾ ಇಲ್ಲ. ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ನೀರು ಶೇಖರಿಸಿ ಬಳಕೆ ಮಾಡಲಾಗ್ತಾ ಇದೆ. ನೀರಿನ ಅಭಾವದಿಂದಾಗಿ ಪ್ರತಿನಿತ್ಯ ನಿವಾಸಿಗಳು ನಲುಗ ನಲುಗು ಹೋಗಿದ್ದಾರೆ. ಅಂದ್ರೆ ತೀವ್ರ ಸಂಕಷ್ಟ ಆ ಭಾಗದಲ್ಲಿ. ಜನಕ್ಕೆ ಕುಡಿಯೋದಕ್ಕೆ ಬೇಕಾದಂತಹ ನೀರೇ ಸಿಕ್ಕಿಲ್ಲ ಅಂತಂದ್ರೆ ಬದುಕೋದಾದ್ರೂ ಹೇಗೆ ಅನ್ನುವಷ್ಟರ ಮಟ್ಟಿಗಿನ ದುಸ್ಥಿತಿ ಆ ಭಾಗದ ಜನರದ್ದು. ನೀರಿಲ್ಲದೆ ಬೀಡಿ ಕಾರ್ಮಿಕರ ಕಾಲೋನಿ ಜನ ಹೈರಾಣಾಗಿ ಹೋಗಿದ್ದಾರೆ. ಕೆಂಗೇರಿ ಬಳಿ ಇರುವಂತಹ ಬೀಡಿ ಕಾರ್ಮಿಕರ ಕಾಲೋನಿಯ ದುರವಸ್ಥೆ ಇದು. ಜಲಮಂಡಳಿಯಿಂದ ಕುಡಿಯುವ ನೀರು ಪೂರೈಕೆ ಮಾಡಿದ್ರೂ ಕೂಡ ಇಲ್ಲಿ ನೀರಿನ ಸಮಸ್ಯೆ ಇನ್ನೂ ಕೂಡ ಮುಗ್ದಿಲ್ಲ. ಟ್ಯಾಂಕ್ ಮೂಲಕ ನೀರು ಕೊಡ್ತಾರೆ, ಅದ್ರದ್ದು ಸಾಕಾಗ್ತಿದ್ಯಾ? ಖಂಡಿತ ಇಲ್ಲ. ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ನೀರು ಶೇಖರಿಸಿ ಈಗ ಬಳಕೆ ಮಾಡಬೇಕಾಗಿದೆ, ಅದು ಕೂಡ ಅಭಾವ ಆಗ್ತಾ ಇದೆ. ಅಲ್ಲೂ ಕೂಡ ಏನಾದರೂ ನೀರಿನ ಗುಣಮಟ್ಟ ಕಡಿಮೆ ಆಯಿತು ಅಂದ್ರೆ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇದೆ. ಹೀಗಾಗಿ ಪ್ರತಿನಿತ್ಯ ನಿವಾಸಿಗಳು ಪರದಾಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಇಲ್ಲಿ ಬೀಡಿ ಕಾಲೋನಿ ಜನಕ್ಕೆ ತುಂಬಾ ಕಷ್ಟ ಎದುರಾಗ್ತಾ ಇದೆ. ಜಲಮಂಡಳಿ ಏನೋ ಸಮಸ್ಯೆ ಬಗೆಹರಿಸೋದಕ್ಕೆ ನೀರು ಪೂರೈಕೆ ಮಾಡ್ತಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ, ಆದ್ರೂ ಕೂಡ ಯಾಕೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಇಲ್ಲಿ?
ಎಸ್ ಸುಕನ್ಯಾ, ನಾವೀಗ ಗಮನಿಸೋದಾದ್ರೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ನೀರಿನ ಸಮಸ್ಯೆಯನ್ನ ಟಿವಿ ನೈನ್ ನಿರಂತರವಾಗಿ ವರದಿ ಮಾಡ್ತಾ ಇತ್ತು. ಅದೇ ರೀತಿಯಲ್ಲಿ ಕೆಂಗೇರಿಯ ಬೀಡಿ ಕಾರ್ಮಿಕರ ಕಾಲೋನಿ ಏನಿದೆ, ಇಲ್ಲಿಯ ನಿವಾಸಿಗಳಿಗೆ ಪ್ರತಿನಿತ್ಯ ನೀರಿಗಾಗಿ ಸಂಕಷ್ಟವನ್ನು ಅನುಭವಿಸುವ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಇಲ್ಲಿ ಗಮನಿಸ್ಬೋದು, ಮನೆ ಯಾವುದೇ ಮನೆ ಮುಂದೆ ಹೋದ್ರೂ ಕೂಡ ಈ ರೀತಿಯ ಡ್ರಮ್ಗಳು ನಮಗೆ ಕಾಣಸಿಗ್ತಾ ಇದೆ. ಈ ಒಂದು ಡ್ರಮ್ಗಳಲ್ಲಿ ನೀರನ್ನ ಸಂಗ್ರಹ ಮಾಡಿಕೊಂಡು ಪ್ರತಿನಿತ್ಯ ಬಳಕೆಗೆ ಬೇಕಾದಂತ ನೀರನ್ನ ಬಳಸ್ಕೊಳ್ಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಆ ಡ್ರಮ್ಗಳನ್ನ ತುಂಬಿಸೋಕ್ಕೂ ಕೂಡ ಆಗದೆ ಇರುವಂತ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಟ್ಯಾಂಕರ್ಗಳ ಮೂಲಕ ನೀರನ್ನ ತರಿಸಿದಂತ ಸಂದರ್ಭದಲ್ಲಿ ಒಂದು ಡ್ರಮ್ಗೆ ನಲವತ್ತು ರೂಪಾಯಿ ನಂಗೆ ಆ ಪ್ರತಿ ಡ್ರಮ್ಗೆ ನೀರು ತುಂಬಿಸ್ಕೋಬೇಕಾದಂತ ಒಂದು ಸ್ಥಿತಿ ಈ ಒಂದು ಆ ಕಾಲೋನಿಯ ನಿವಾಸಿಗಳಿಗೆ ಎದುರಾಗಿರುವಂತದ್ದು. ಈ ನೆಲೆಯಲ್ಲಿ ನೀರಿಗಾಗಿ ಪ್ರತಿನಿತ್ಯ ಒಂದು ಆ ಸಂಕಷ್ಟವನ್ನ ಇಲ್ಲಿಯ ಜನರು ಎದುರಿಸ್ತಾ ಇದ್ದಾರೆ. ಇನ್ನು ಈಗ ಸದ್ಯ ರಂಜಾನ್ ಆಚರಣೆ ಮಾಡ್ತಾ ಇದ್ರು ಕೂಡ ಹಬ್ಬದ ಸಂದರ್ಭದಲ್ಲೂ ಕೂಡ ನೀರಿಗೆ ಆಗಿರ್ತಕ್ಕಂಥ ಸಂಕಷ್ಟ ಇವರಿಗೆ ತಪ್ಪಿಲ್ಲ ಅಂತ ಹೇಳ್ಬೋದು. ಆದ್ರೆ ಜಲಮಂಡಳಿ ಎಲ್ಲ ಒಂದ್ ಕಡೆ ಟ್ಯಾಂಕ್ಗಳನ್ನ ಇಟ್ಟಿದೆ, ಆದ್ರೆ ಟ್ಯಾಂಕ್ಗಳಲ್ಲಿ ಬರ್ತಕ್ಕಂಥ ನೀರು ಕೂಡ ಜನರಿಗೆ ಸಾಕಾಗದೇ ಇರುವಂತದ್ದು ಮತ್ತಷ್ಟು ಸಂಕಷ್ಟವನ್ನ ತಂದಿಟ್ಟಿದೆ. ನಮ್ಮ ಜೊತೆ ಒಂದಷ್ಟು ಸ್ಥಳೀಯರಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ನಿಮ್ಮ ಏರಿಯಾದಲ್ಲಿ ನೀರಿಗೆ ಸಮಸ್ಯೆ ಯಾವ ರೀತಿ ಇದೆ, ಪ್ರತಿನಿತ್ಯ ಯಾವ ರೀತಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅಂತ?
ನೀರೇ ಇಲ್ಲ ಸರ್ ನಮಗೆ, ನಮ್ಮ ಏರಿಯಾಗೆ ನೀರೇ ಇಲ್ಲ. ಸುಮ್ಮನೆ ಟ್ಯಾಂಕರ್ ತರಿಸ್ಬೇಕು ನಾವು ನೀರಿಗೆ. ಎಂಟು ದಿನಕ್ಕೆ ಒಂದೆರಡು ಸರಿ ಟ್ಯಾಂಕರ್ ತರಿಸ್ತೀವಿ ನಾವು. ಹ್ಞೂ ಸಾವಿರ ಸ ಒಂದೂವರೆ ಸಾವಿರ ಕೊಡಬೇಕು ನಾವು ನೀರಿಗೆ. ತುಂಬ ತೊಂದರೆ ಇದೆ ಸರ್ ನಮಗೆ, ನೀರು ತುಂಬ ತೊಂದರೆ ಇದೆ. ನೋಡಿ, ನೀರಿಗೆ ಸವಲತ್ತು ಮಾಡಿಕೊಡಿ. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೀರಿಲ್ಲ ನಮಗೆ. ನೋಡಿಬಿಟ್ಟು ಸ್ವಲ್ಪ ಸವಲತ್ತು ಮಾಡಿಕೊಡಿ ಸರ್.
ಅಮ್ಮ, ಈಗ ಒಂದ್ ಕಡೆ ಜಲಮಂಡಳಿ ಟ್ಯಾಂಕ್ಗಳನ್ನ ಕೂಡ ಇಟ್ಟಿದೆ, ಆ ನೀರು ಸಾಕಾಗ್ತಾ ಇಲ್ಲ, ಅದ್ರ ಜೊತೆಗೆ ಬೋರ್ವೆಲ್ ನೀರು ಇಲ್ಲ, ಕಾವೇರಿ ಕನೆಕ್ಷನ್ ಕೂಡ ಸಿಗ್ತಾ ಇಲ್ಲ, ಎಷ್ಟು ಸಮಸ್ಯೆ ಆಗ್ತಿದೆ ಅಂತ?
ತುಂಬ ಸಮಸ್ಯೆ ಆಗ್ತೈತೆ ಸರ್. ನಮ್ಮ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಇದೆ, ನಮ್ಮ ವಟಾರಕ್ಕಂದ್ರೂ ಸ್ವಲ್ಪನೂ ಇಲ್ಲ. ಕಲೆಕ್ಷನೇ ಕೊಟ್ಟಿಲ್ಲ. ಕಲೆಕ್ಷನ್ ಕೊಟ್ಟಿದ್ದು ಇದು ಮಾಡಿಬಿಟ್ಟವ್ರೆ, ನೀರು ಬಿಡ್ತಾ ಇಲ್ಲ ನಮಗೆ. ಅದೇ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ ನಮಗೆ.
ಸರ್, ಈಗ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಿಗಾಗ್ಲಿ ಸಾಕಷ್ಟು ಬಾರಿ ಗಮನಕ್ಕೆ ತಂದಿದ್ದೀರಾ, ಇಪ್ಪತ್ತು ವರ್ಷದಿಂದ ಕೂಡ ಇದೇ ರೀತಿ ಪೈಪ್ಲೈನ್ ಕನೆಕ್ಷನ್ ಸಿಗ್ತಾ ಇಲ್ಲ ಅನ್ನೋ ಆರೋಪ ಕೂಡ ಮಾಡ್ತಾ ಇದ್ದೀರಾ, ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತ?
ಸರ್, ಎಲೆಕ್ಷನ್ ಬಂದಾಗ ಮನೆ ಮನೆ ಹತ್ರ ಬರ್ತಾರೆ. ಅವಾಗ ನಾವೆಲ್ಲ ಹೇಳಿದ್ವಿ, ಸರ್ ಈ ಥರ ಈ ಥರ ಪ್ರಾಬ್ಲಮ್ ಇದೆ, ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಯಿತು ಸರ್ ಈ ಏರಿಯಾ ಉದ್ಧಾರ ಆಗಿ, ಇನ್ನೂ ಗಂಟ ಮನೆ ಮನೆಗೆ ಒಂದು ನಲ್ಲಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ ಹದಿನೈದು ಇಪ್ಪತ್ತು ದಿನಕ್ಕೆ ಒಂದು ಸಲ ನೀರು ಬಿಡ್ತಾರೆ. ಎಷ್ಟು? ಹದಿನೈದು ಇಪ್ಪತ್ತು ದಿನಕ್ಕೆ ಒಂದು ನಲ್ಲಲ್ಲಿ ಐದು ಮನೆ, ಐದು ಮನೆ ಅಂದ್ರೂ ಬಿಡೋದು ಒಂದು ಒಂದು ಒಂದೂವರೆ ಗಂಟೆ ನೀರು ಬಿಡ್ತಾರೆ. ಈ ಒಂದು ಮನೆಗೆ ಎಷ್ಟು? ಹದಿನೈದು ನಿಮಿಷ ಹದಿನೈದು ನಿಮಿಷನೂ ಇಪ್ಪತ್ತು ನಿಮಿಷ ಆಗುತ್ತೆ. ಎರಡು ಡ್ರಮ್ ಸಿಗ್ತದೆ ಅಲ್ವಾ? ಎರಡು ಡ್ರಮ್ ಸಿಗ್ತದೆ. ಹದಿನೈದು ಇಪ್ಪತ್ತು ದಿನಕ್ಕೆ ಎರಡು ಡ್ರಮ್ ಸಾಕಾಗುತ್ತಾ? ಹೋಗಲಿ ಬೇಡ, ಟ್ಯಾಂಕರ್ ತರ್ಸ್ಕೊಳ್ಳೋಣ ಅಂದರೆ ಹಗಲು ದರೋಡೆ.
ನಿಜವಾಗ್ಲೂ ಎಷ್ಟು ಕಷ್ಟ.
ಎಷ್ಟು? ಒಂದೂವರೆ ಸಾವಿರ, ಎರಡು ಸಾವಿರ. ಒಳಗಡೆ ಬರಬೇಕು ಅಂತ ಹೇಳಿದ್ರೆ ಎರಡು ಎರಡೂವರೆ ಸಾವಿರ ಕೇಳ್ತಾರೆ. ಇಲ್ಲಿನ ಶಾಸಕರಾದಂಥ ಇದು ಬೆಂಗಳೂರಿಗೆ ವಿಶ್ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಂದರೆ ದೊಡ್ಡ ಕ್ಷೇತ್ರ ಇದು. ಇಲ್ಲಿನ ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ನಾಲ್ಕು ಸಲ ಗೆದ್ದಿದ್ದಾರೆ. ಆದರೂ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಸಲ ನೋಡೋಣ ಏನಾಗುತ್ತೆ ಅಂತ.
ಇದಿಷ್ಟು ಇಲ್ಲಿಯ ಸ್ಥಳೀಯ ನಿವಾಸಿಗಳು ಹೇಳ್ತಿರೋ ಮಾತು. ಒಟ್ಟಿನಲ್ಲಿ ಒಂದ್ ಕಡೆ ನೀರಿನ ಅಭಾವ ಇದ್ರೆ ಮತ್ತೊಂದ್ ಕಡೆ ಬೋರ್ವೆಲ್ ನೀರಾಗ್ಲಿ ಕಾವೇರಿ ನೀರಿನ ಸಂಪರ್ಕ ಆಗ್ಲಿ ಸಿಗದೆ ಇರೋದ್ರಿಂದ ಜನರು ಹೈರಾಣಾಗ್ಬಿಟ್ಟಿದ್ದಾರೆ. ಸದ್ಯ ಇನ್ನಾದ್ರೂ ನಮ್ಮ ಸಮಸ್ಯೆಗೆ ಅಧಿಕಾರಿಗಳಾಗ್ಲಿ ಸ್ಥಳೀಯ ಶಾಸಕರಾಗ್ಲಿ ಪರಿಹಾರವನ್ನ ಕೊಡ್ತಾರಾ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇಲ್ಲಿಯ ಜನರು ಇರುವಂತದ್ದು. ಸುಕನ್ಯಾ.
ಓಕೆ, ಧನ್ಯವಾದ ಶಾಂತಮೂರ್ತಿ.